ನಮಸ್ತೆ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಇವರು ಅಸೆಂಬ್ಲಿಯಲ್ಲಿ ನಿಂತು ಅಲ್ಲಿ ಸಚಿವ ಮತ್ತು ಶಾಸಕರಿಗೆ ವ್ಯಾಕರಣದ ಬಗ್ಗೆ ಮಾತಾಡ್ತಾರೆ. ಆದರೆ ಇವರಿಗೆ ಏಕವಚನ ಬಹುವಚನದ ಬಗ್ಗೆ ಗಂಧ ಗಾಳಿಯೂ ಇಲ್ಲ. ಇಪ್ಪತ್ತ್ನಾಲ್ಕು ಲಕ್ಷ ಮತದಾರರಿಂದ ಆಯ್ಕೆಯಾದ ಸಂಸದರಿಗೆ ಕ ಒಬ್ಬರು ಖಾಲಿ ಡಿಬ್ಬ ಅಂತಾರೆ, ಮತ್ತೊಬ್ಬರು ಅಮಾವಾಸ್ಯೆ ಅಂತ ಹೇಳ್ತಾರೆ. ಇವರಿಗೆ ಏಕವಚನ ಬಹುವಚನ ಯಾರಿಗೆ ಗೌರವ ಕೊಡಬೇಕು, ಯಾರಿಗೆ ಗೌರವ ಕೊಡಬಾರ್ದು ಅನ್ನುವ ಪರಿಜ್ಞಾನ ಇದೆಯಾ? ಸಿದ್ದರಾಮಯ್ಯನವರನ್ನು ಪ್ರಶ್ನೆ ಮಾಡಿದರೆ ಏ ನಾನು ಗ್ರಾಮೀಣ ಭಾಗದಿಂದ ಬಂದವನಪ್ಪ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ರಾಹುಲ್ ಗಾಂಧಿಗಾಗಲಿ ಸೋನಿಯಾ ಗಾಂಧಿಗಾಗಲಿ ಏಕವಚನದಲ್ಲಿ ಕರೆಯುವ ದಾಷ್ಟ್ಯ, ಧೈರ್ಯ, ತಾಕತ್ತಿದೆಯಾ? ಸಂಸದ ತೇಜಸ್ವಿ ಸೂರ್ಯ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿ ಸಿ ಎಂ ಶಿವಕುಮಾರ್ ಅವರು ಮಾತನಾಡಿದ ಬಗ್ಗೆ ಮಾಜಿ ಸಚಿವ ಸುರೇಶ್ ಕುಮಾರ್ ಕಿಡಿಕಾರಿದ್ದಾರೆ. ಹಾಗಾದರೆ ಸುರೇಶ್ ಕುಮಾರ್ ಏನು ಹೇಳಿದ್ದಾರೆ ನೀವೇ ಕೇಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ಬೆಳಕು ಹೆಚ್ಚಾಗಬೇಕು, ಪ್ರಕಾಶ ಹೆಚ್ಚಾಗಬೇಕು. ಸೊ ನಾಡಿನ ಎಲ್ಲ ಕಡೆ ಬೆಳಕು ಹೆಚ್ಚಾಗಲಿ, ಅಂಧಕಾರ ದೂರ ಹೋಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ನಿನ್ನೆ ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ, ವೈಟ್ ಟಾಪಿಂಗ್ ಅಂತಹ ಕಾಮಗಾರಿಗಳನ್ನ ಕಾಮಗಾರಿಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟರು. ಇದು ಒಂದು ಒಳ್ಳೆಯ ಕಾರ್ಯ ಇದು. ಹಾಗೆ ಮಾತಾಡುವಾಗ ಒಂದು ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ಬೆಂಗಳೂರಿಗೆಲ್ಲ ಟಾರ್ ಹಾಕ್ಬಿಡ್ತೀವಿ ಅಂತ. ಅದು ಒಂದು ಸ್ವಾಗತಾರ್ಹ. ಆದರೆ ಅವರು ಎರಡು ವಿಚಾರಗಳನ್ನ ನಿನ್ನೆ ಹೇಳಿದ್ದಾರೆ, ಎರಡು ಸಂಬೋಧನೆಗಳನ್ನ. ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಮೊದಲನೇ ಬಾರಿ ಚುನಾವಣೆಗೆ ನಿಂತರು ಲೋಕಸಭೆಗೆ. ಎಂಬತ್ಮೂರನೇ ಇಸ್ವಿಲಿ ಮೊದಲನೇ ಬಾರಿ ವಿಧಾನಸಭೆಗೆ ಪ್ರವೇಶ ಮಾಡಿದ್ರು. ಕನ್ನಡ ಕಾವಲು ಪ್ರಾಧಿಕಾರ ಅದಕ್ಕೆ ಅಧ್ಯಕ್ಷರಾಗಿದ್ದರು.
ಆಮೇಲೆ ಸಚಿವರಾದರು, ಸುಮಾರು ಎಂಟು ಸಲ ಗೆದ್ದಿದ್ದಾರೆ, ಎರಡು ಸಲ ಪಾರ್ಲಿಮೆಂಟಿಗೆ ನಿಂತಿದ್ದಾರೆ, ಎರಡು ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ, ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಒಂದು ದಾಖಲೆ ಕೂಡ ಸಂಖ್ಯೆಯಲ್ಲಿ ಬಡ್ಜೆಟ್ನ ಮಂಡಿಸಿರೋ ಹೆಗ್ಗಳಿಕೆ ಹೊಂದಿದ್ದಾರೆ. ಇದರ ಬಗ್ಗೆ ಎಲ್ಲನೂ ಕೂಡ ನಮಗೆ ಅವ್ರ ಬಗ್ಗೆ ಗೌರವ ಇದೆ. ಆದರೆ ನಿನ್ನೆ ಮಾತಾಡುವಾಗ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯರವರು ಆ ಕಾರ್ಯಕ್ರಮದಲ್ಲಿ ಇರಲಿಲ್ಲ. ಅದೇ ಥರ ಪಿ ಸಿ ಮೋಹನ್ ಇರಲಿಲ್ಲ, ಯಾರೂ ಇರಲಿಲ್ಲ. ಆ ಸಮಯದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯನವರು ತೇಜಸ್ವಿ ಸೂರ್ಯ ಅವ್ರನ್ನ, ನಾನು ಅವರ ತೇಜಸ್ವಿ ಸೂರ್ಯನಲ್ಲ, ಅವರು ಅಮಾವಾಸ್ಯೆ ಸೂರ್ಯ ಅಂತ ಕರೆದಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಖಾಲಿ ಡಬ್ಬ ಅಂತ ಹೇಳಿದ್ದಾರೆ. ಎರಡು ಸಲ ಮುಖ್ಯಮಂತ್ರಿ ಆಗಿ, ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿ ಬಡ್ಜೆಟ್ಗಳನ್ನ ಮಂಡಿಸಿ ಇಷ್ಟು ಸುದೀರ್ಘ ಅನುಭವ ಇರೋರಿಗೆ ಇನ್ನೊಬ್ಬ ಜನಪ್ರತಿನಿಧಿ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನಷ್ಟು ವಿವೇಕ ಇಲ್ಲದೆ ಇರೋದು ಒಂದು ದುರದೃಷ್ಟ ಇದು. ಏನ್ ತೇಜಸ್ವಿ ಸೂರ್ಯ ಯಾವುದೋ ವಾಮ ಮಾರ್ಗದಿಂದ ಎಂ ಪಿ ಆಗಿರೋರಲ್ಲ. ಎರಡು ಬಾರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮತದಾರರಿಂದ ಇರುವ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದಿರೋರು. ಮತ್ತೆ ಲೋಕಸಭೆಯಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ತಮ್ಮ ಮಾತಿಂದ ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ತಿಳಿಸಿರೋ ವಿಚಾರದಿಂದ ಜನಕ್ಕೆ ಗುರುತು ಹಿಡಿದಿದ್ದಾರೆ. ಮತ್ತು ಆಪರೇಷನ್ ಸಿಂಧೂರ ನಂತರ ನಮ್ಮ ದೇಶದ ಎಲ್ಲ ಎಂ ಪಿಗಳ ನಿಯೋಗ ಬೇರೆ ಬೇರೆ ದೇಶಕ್ಕೆ ಹೋಗಿ ಆಪರೇಷನ್ ಸಿಂಧೂರ ಬಗ್ಗೆ ಸಹ ಒಂದು ಪ್ರಮುಖ ನಿಯೋಗದಲ್ಲಿ ಕೂಡ ತೇಜಸ್ವಿ ಸೂರ್ಯ ಇದ್ದರು. ಹೀಗಿರುವಾಗ ಇನ್ನೊಬ್ಬ ಜನಪ್ರತಿನಿಧಿನ ಈ ರೀತಿ ಹೀಯಾಳಿಸಿ ಮಾತಾಡೋದು ಒಬ್ಬ ಮುಖ್ಯಮಂತ್ರಿಗೆ ಶೋಭೆ ತರೋದಲ್ಲ. ಯಾವ ರೀತಿ ಅವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ದು ತಪ್ಪೋ, ಅದೇ ರೀತಿ ಇವರು ಇನ್ನೊಬ್ರಿಗೆ ಅಮಾವಾಸ್ಯೆ ಸೂರ್ಯ ಅಂತ ಹೇಳೋದು ಅಷ್ಟೇ ತಪ್ಪು. ಮತ್ತು ಒಬ್ಬ ಮುಖ್ಯಮಂತ್ರಿಯಾಗಿ ತಮ್ಮ ನಡವಳಿಕೆಯಿಂದ ಆ ಬೇರೆಯವರು ಕೂಡ ಈ ರೀತಿ ಇರಬೇಕು ಅಂತ ನೋಡುವ ಒಂದು ಸ್ಥಾನದಲ್ಲಿದ್ದಾರೆ ಅವರು. ಹೀಗಿರುವಾಗ ನನಗೆ ನಿಜವಾಗ್ಲೂ ಕೂಡ ಬೇಸರ ಆಯಿತು. ಅಸೆಂಬ್ಲಿನಲ್ಲೂ ಕೂಡ ನಮಗೆಲ್ಲರೂ ಕೂಡ ವ್ಯಾಕರಣ ಹೇಳ್ಕೊಡೋ ಮೇಷ್ಟ್ರವರು, ಸಂಧಿ ಸಮಾಸ, ಆದರೆ ಬಹುವಚನನೇ ಗೊತ್ತಿಲ್ಲದೆ ಇರುವ ಏಕವಚನ ಮೇಷ್ಟ್ರವರು.
ಇವತ್ತು ಎಂ ಪಿ ಬಗ್ಗೆ ಮಾತಾಡಿದ್ದಾರೆ, ಮೋದಿ ಬಗ್ಗೆ ಮಾತಾಡಿದ್ದಾರೆ. ಮೋದಿ ಬಗ್ಗೆ ಬಹಳ ಮುಂಚೆನೂ ಕೂಡ ಏಕವಚನ ಮಾತಾಡ್ತಾ ಬರ್ತಾರೆ. ಯಾರ ಕೇಳಿದ್ರೆ ಹೇಳ್ತಾರೆ, ನಾನು ಗ್ರಾಮೀಣ ಪ್ರದೇಶದಿಂದ ಬಂದಿರೋನು, ನಾನು ಮುಂಚೆಯಿಂದ ಅಭ್ಯಾಸ. ಯಾವತ್ತಾರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡುವ ಒಂದು ದಿಟ್ಟತನ, ದಾಷ್ಟ್ಯತನ, ತಾಕತ್ತು ತೋರಿಸ್ತಾರ? ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಾರ? ಇದು ನಂಗನ್ಸುತ್ತೆ ಇದು ಸೆಲೆಕ್ಟಿವ್ ವೊಕ್ಯಾಬ್ಯುಲರಿ. ಇದು ತನಗೆ ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಹೀಯಾಳ್ಸೋದು, ಅವಹೇಳನ ಮಾಡೋದು, ಒಂದು ಚೂರು ಕಿಂಚಿತ್ತೂ ಕೂಡ ಗೌರವ ಕೊಡೋದು. ಅವ್ರು ಎಷ್ಟು ಪ್ರಧಾನಮಂತ್ರಿ ಇರ್ಬೋದು, ಒಬ್ಬ ಎಂ ಪಿ ಇರ್ಬೋದು, ಒಬ್ಬ ಪ್ರತಿಪಕ್ಷದ ನಾಯಕ ಇರ್ಬೋದು, ಒಬ್ಬ ಎಂ ಎಲ್ ಎ ಇರ್ಬೋದು, ನಮ್ಮ ಕ್ಷೇತ್ರದ ಒಬ್ಬ ಪೌರ ಕಾರ್ಮಿಕನ್ನೂ ಕೂಡ ಗೌರವದಿಂದ ಕಾಣಬೇಕು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿಲೇ ಇರಬೇಕಾದ ಒಂದು ವಿವೇಕ. ಅವರು ಪುರ ಮನುಷ್ಯರು, ಅವರು ಒಂದು ಕೆಲಸ ಮಾಡ್ತಾರೆ. ಸೊ ನನಗನ್ಸುತ್ತೆ ಮುಖ್ಯಮಂತ್ರಿಗಳಿರಲಿ ಅಥವಾ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿರುವ ಉಪಮುಖ್ಯಮಂತ್ರಿಗಳಿರ್ಬೇಕು, ಈ ರೀತಿ ಬೇರೆಯವ್ರಿಗೆ ಹೀಯಾಳಿಸಿ ಮಾತಾಡೋದು, ಅವಹೇಳನ ಮಾತಾಡೋದು ಇದು ಶೋಭೆ ತರೋದಿಲ್ಲ. ಮತ್ತೆ ಬೇರೆಯವ್ರಿಗೆ ಒಂದು ಕೆಟ್ಟ ದಾರಿ, ಕೆಟ್ಟ ಪರಂಪರೆಯನ್ನು ಹಾಕೊಟ್ಟಂಗಾಗುತ್ತೆ. ಹಿಂದೆ ನಂಜೇಗೌಡರಿದ್ದರು, ಎಚ್ ಎನ್ ನಂಜೇಗೌಡರು ಮೈಸೂರಿನಗುಡಿಯಿಂದ ಆಯ್ಕೆ ಆಗಿದ್ರು. ನಮ್ಮ ದಯ ನಮ್ಮ ರಾಜ್ಯದ ನೀರಾವರಿ ತಜ್ಞರು. ಅವರು ಒಂದ್ಸಲ ಅಸೆಂಬ್ಲಿಲಿ ಹೇಳಿದರು, ಮುಖ್ಯಮಂತ್ರಿಗಳೇ, ನಮ್ಮ ಊರ್ ಕಡೆ ಒಂದು ಮಾತಿದೆ, ಮೇಷ್ಟ್ರೇ ನಿಂತ್ಕೊಂಡು ಮೂತ್ರ ವಿಸರ್ಜನೆ ಮಾಡಿದ್ರೆ ಮಕ್ಕಳೆಲ್ಲ ಓಡಾಡ್ಕೊಂಡು ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ. ಈ ಮಾತನ್ನ ನಾವೆಲ್ಲ ಜ್ಞಾಪಕ ಇಟ್ಕೋಬೇಕು. ಒಬ್ಬ ನಾಡಿನ ಹಿರಿಯ ಯಾವ ರೀತಿ ನಡ್ಕೊಳ್ತಾರೆ, ಯಾವ ರೀತಿ ಮಾತಾಡ್ತಾರೆ ಅಂತ ಅವರ ಅನುಯಾಯಿಗಳು ಅಥವಾ ಪ್ರಜೆಗಳು, ಜನತೆ ಅದನ್ನು ನೋಡ್ತಾ ಇರ್ತಾರೆ. ಇದರಿಂದ ತೇಜಸ್ವಿ ಸೂರ್ಯ ಅವರ ಇಮೇಜ್ಗೆ ಏನು ಧಕ್ಕೆ ಬರೋಲ್ಲ. ಇದರಿಂದ ಧಕ್ಕೆ ಬರೋದು ಯಾರು ಈ ಮಾತುಗಳನ್ನ ಈ ರೀತಿ ಹೀಯಾಳಿಸ್ತಾರೆ ಅವ್ರಿಗೆ ಧಕ್ಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನನಗೆ ಮಾಧ್ಯಮ, ನಿನ್ನೆನೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೆ, ಇವತ್ತು ಪೇಪರಲ್ಲಿ ನೋಡಿದ್ಮೇಲೆ, ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ನನಗನ್ನಿಸ್ತು ಇದ್ಯಾಕೋ ಸರಿ ಹೋಗ್ತಾ ಇಲ್ಲ. ನಮ್ಮ ರಾಜ್ಯದ ಸಾರ್ವಜನಿಕ ಸಂವಾದ ಇರ್ಬೋದು, ಸಾರ್ವಜನಿಕ ಈ ವೊಕ್ಯಾಬ್ಯುಲರಿ ಮತ್ತು ಗ್ರಾಮರ್, ಸಂಭಾಷಣೆ, ಸಂಬೋಧನೆ, ಇದು ಯಾಕೋ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ. ಇದು ಹೀಗೆ ಆಗ್ತಾ ಹೋದರೆ ನೀವು ಒಂದು ಹೇಳ್ತೀರಾ, ಅವ್ರು ಇನ್ನೊಂದು ಹೇಳ್ತಾರೆ, ಅವ್ರು ಇನ್ನೊಂದು ಹೇಳ್ತಾರೆ, ಇದು ಬೆಳೀತಾ ಹೋಗುತ್ತಿದ್ದು. ಸ್ವಲ್ಪ ಸಾರ್ವಜನಿಕ ಒಂದು ಜೀವನದಲ್ಲಿ ನಾವೆಲ್ಲರೂ ಕೂಡ ಮೇಲ್ಪಂಕ್ತಿ ಆಗೋ ರೀತಿಯಲ್ಲಿ ಸ್ವಲ್ಪ ಗೌರವಯುತವಾಗಿ ಮಾತಾಡೋದು ಇವತ್ತಿನ ಅಗತ್ಯ ಅಂತ ಹೇಳ್ತೀನಿ. ಅದನ್ನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಸ್ನೇಹಿತರೆ, ಶಾಸಕ ಸುರೇಶ್ ಕುಮಾರ್ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.